ಎಲ್ಲರ ಮನೆ ಮಗಳಾದ ಸೌಜನ್ಯ ಅನ್ನುವಂಥ ಒಂದು ಹುಡುಗಿದು ಭೀಕರ ಹತ್ಯೆ ಆಗೈತೆ ಎರಡು ಸಾವಿರದ ಹನ್ನೆರಡರಾಗ. ಅದಕ್ಕೆ ನ್ಯಾಯ ಸಿಗಲೇಬೇಕು, ಅವರನ್ನು ಹಿಡಿದು ಗಲ್ಲಿಗೇರಿಸ್ಬೇಕು. ಆ್ಯಕ್ಟಿವ್ ಮೆಂಬರ್ಗಳಿಗೆ, not social media hero like Aamir and all, ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಗಲಿ. ಸೂಕ್ಷ್ಮವಾಗಿ ಗಮನಿಸಿ ನನಗನಿಸಿದ್ದನ್ನು ಹೇಳಕತ್ತೀನಿ. ನಮ್ಮ ಕಾನೂನು, ಲಾ ಆ್ಯಂಡ್ ಆರ್ಡರ್, ನಮ್ಮ ಹೈಯೆಸ್ಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನು ಈ ಒಬ್ಬ ಆಮೀರ್ ಅನ್ನುವಂಥ ವ್ಯಕ್ತಿ ಚಪ್ಪಾಳೆ ಹೊಡಿಸ್ಕೊಳ್ಳುವಂಥ ವಿಡಿಯೋ ಅದು. ಬಟ್ ಅದ್ರ ಉದ್ದೇಶ ನನಗನಿಸ್ದಂಗೆ ಬೇರೆ ರೀತಿನ ಅರ್ಥ ಕೊಡಕತ್ತೈತಿ. ಇದು ಒಂದು ದೇವಸ್ಥಾನ ಐತಲ್ಲೇ, ಈ ಗೌರ್ಮೆಂಟ್ ಇದನ್ನ ಯಾಕೆ ತಗೊಂಡಿಲ್ಲ ಅಂತ ಹೇಳಿ ನಾನೊಂದು ಪ್ರಶ್ನೆ ಮಾಡ್ತೀನಿ, ನಿಮ್ಗೆ ಪ್ರಾಮಾಣಿಕ ಪ್ರಶ್ನೆ ಮಾಡ್ತೀನಿ ನಿಮ್ಗೆ ಎಲ್ಲರಿಗೂ ಬಂಧುಗಳೇ. ಗೌಡ್ರ ಮನೆತನಕ್ಕೆ ಬೈಯಾಕತ್ತ ಸತ್ ಪ್ರಜೆಗಳಂತ ಅದಕ್ಕೆ ನಮ್ಮ ಉಪೇಂದ್ರ ಅವರು ಯಾವುದೋ ಒಂದು ಪಿಕ್ಚರ್ನ ಹೇಳ್ಯಾರ ಹಿಂಗೆ.
ಅದೇ ನೋಡು ನೋಡು ಈ ದೇಶ ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು.
ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ನ ಜೈಲಿಗೆ ಹಾಕಿರುವಂಥ ದೇಶ ನಮ್ಮದು. ಇತ್ತೀಚೆಗೆ ನಮ್ಮ ಕರ್ನಾಟಕದಾಗ ರೀ ಯಂಗ್ ಸ್ಟಾರ್ ಫ್ಯಾನ್ ಇರುವಂಥ ವ್ಯಕ್ತಿಯನ್ನ ಇಮ್ಮಿಡಿಯೇಟ್ಲಿ ಎರಡು ತಾಸು ಟೈಮ್ ಕೊಂಡ್ರಂಗೆ ಒಳಗೆ ಹಾಕಿದ್ರು. ಹೋಗ್ಬೋದಂತ, ಹೊಡಿಬೋದಂತ, ಅದೇನೋ ಅತ್ಯಾಚಾರ ಮಾಡ್ಬೋದು, ಬಲಾತ್ಕಾರ ಮಾಡ್ಬೋದಂತ ಜನರನ್ನ ಯಾವ ರೀತಿ ಪ್ರೂವ್ ಮಾಡಕ್ ಹೊಂಟ್ರಿ ನೀವು? ಇಡೀ ಆಡಳಿತ ಅವ್ರ ಕೈಯಾಗೈತೆ ಅಂತ ಹೇಳುವ ಅರ್ಥದೊಳಗೆ ಹೇಳ್ತಾರ, ಅವ್ರನ್ನೇನು ಮಾಡೋಕ್ಕಾಗಲ್ಲ ಅಂತ ರೀತಿ ಒಳಗೆ ಹೇಳ್ತಾರ. ಅದನ್ನ ಯಾಕೆ ನದಿ ತಂದು ಹಾಕ್ತಾರ ಅವರು? ನುಂಗ್ ನೀರು ಕುಡಿಯೋಕ್ಕಾಗಲ್ಲ ಅವ್ರಿಗೆ. ಅದನ್ನ ಯಾರೋ ದೊಡ್ಡ ವ್ಯಕ್ತಿಗಳು ಸ್ಟೇಟಸ್ ಹಾಕಕತ್ತಾರ, ಧರ್ಮಸ್ಥಳಕ್ಕೆ ಹೋಗಲ್ಲ, ಆ ಪರ್ಸನ್ ಭೇಟಿಯಾಗಕ್ಕೆ ಹೋಗ್ಬೇಡ್ರಿ, ಆ ಮನ್ತನ ಭೇಟಿಯಾಗಕ್ಕೆ ಹೋಗ್ಬೇಡ್ರಿ, ನಮ್ಮ ದೇವ್ರ ಅದನ್ರಿ ಅಲ್ಲಿ.
ಧರ್ಮಸ್ಥಳ ದೇವಸ್ಥಾನದ ಮೂಲಕ ಅವರು ತಗೊಳ್ಳೋದು, ಅಲ್ಲಿ ದುಡ್ಡಲ್ವಾ ಅಂತ. ಹೌದು, ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂಥ ವಿಷಯಗಳು ನಮಗೆ ಸಂಬಂಧ ಇಲ್ಲ. ಮುಖ್ಯಮಂತ್ರಿ ಹೇಳಿದ್ದೆ ನಾನು, ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಕ್ಷೇತ್ರದ ಹೆಸರು ಯಾಕೆ ಎಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದೇ ಇದ್ರ ಹಿಂದೆ ಕ್ಷೇತ್ರವನ್ನು ಹೇಗಾದ್ರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ.
ಎಲ್ಲರ ಮನೆ ಮಗಳಾದ ಸೌಜನ್ಯ ಅನ್ನುವಂಥ ಒಂದು ಹುಡುಗಿದು ಭೀಕರ ಹತ್ಯೆ ಆಗೈತೆ ಎರಡು ಸಾವಿರದ ಹನ್ನೆರಡರಾಗ, ಧರ್ಮಸ್ಥಳದ ಆಸ್ಪಾಸ್ ಏರಿಯಾದಾಗ ಆಗಿತ್ತು. ಅದಕ್ಕೆ ನ್ಯಾಯ ಸಿಗಲೇಬೇಕು, ಯಾರೇ ಆದರೂ ಅವರನ್ನು ಹಿಡಿದು ಗಲ್ಲಿಗೇರಿಸ್ಬೇಕು. ಅದಕ್ಕೋಸ್ಕರ ತಮ್ಮ ಪ್ರಾಣ ಒತ್ತೆ ಇಟ್ಟು ಹೋರಾಡಕತ್ತಿರುವ ಎಲ್ಲ ಆಕ್ಟಿವ್ ಮೆಂಬರ್ಗಳಿಗೆ, not social media hero like Aamir and all, ಆ ಆಕ್ಟಿವ್ ಮೆಂಬರ್ಗಳಿಗೆ ಒಳ್ಳೇದಾಗಲಿ, ಅಂದರೆ ಅವರಿಗೆ ಜಯ ಸಿಗಲಿ, ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಗಲಿ. ಎಲ್ಲರೂ ಹೇಳ್ತಿರೋದನ್ನು ನಾನು ಹೇಳಕತ್ತೀನಿ ಅಂತ ಅನ್ಕೋಬೇಡ್ರಿ. ನಮ್ಮ ತಮ್ಮನೇಲಿ ನೋಡಿ ನಿಮ್ಗೆ ಅರ್ಥ ಆಗಿರ್ಬೇಕು. ಫೇಮಸ್ ವಿಡಿಯೋದಾಗ ಇರುವ ಒಂದಿಷ್ಟು ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನನಗೆ ಅನಿಸಿದ್ದನ್ನು ಹೇಳಕತ್ತೀನಿ. ಇದು ಪ್ಯೂರ್ಲಿ ನನ್ನ ಪಾಯಿಂಟ್ ಆಫ್ ವ್ಯೂದಿಂದ ಹೇಳ್ತಿರುವಂಥದ್ದು. ಅಂದ್ರೆ ನನ್ನ ದೃಷ್ಟಿಕೋನದಿಂದ ಒಂದಿಷ್ಟು ಸೀರಿಯಸ್ ಅನ್ನುವಂಥವು. ಅದು ನಮ್ಮ ದೇಶ, ನಮ್ಮ ಕಾನೂನು, ಲಾ ಆ್ಯಂಡ್ ಆರ್ಡರ್, ನಮ್ಮ ಹೈಯೆಸ್ಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನು ಮೋಕ್ರಿ ಮಾಡುವಂಥ ಒಂದಿಷ್ಟು ವಿಷಯಗಳು ಇದ್ರಾಗ ಅದಾವು. ಇವೇನಪ್ಪ ಬ್ಯಾರೆ ಹೇಳಕತ್ತಾನಂತ ಅನ್ಕೋಬೇಡ್ರಿ. ಈ ಒಬ್ಬ ಆಮೀರ್ ಅನ್ನುವಂಥ ವ್ಯಕ್ತಿ ಇತ್ತೀಚೆಗೆ ಮಾಡಿದ ಆ ಬ್ಯೂಟಿಫುಲ್ ವಿಡಿಯೋ ಚಪ್ಪಾಳೆ ಹೊಡಿಸ್ಕೊಳ್ಳುವಂಥ ವಿಡಿಯೋ ಅದು. What a narration sir, graphic design, story telling, editing, total ಟೋಟಲಿಗೆ ನೂರಕ್ಕೆ ನೂರು ಮಾರ್ಕ್ಸ್ ಕೊಡ್ಬೇಕು ಅವ್ರಿಗೆ. ಬಟ್ ಅದ್ರ ಉದ್ದೇಶ ಮತ್ತು ಆ ವಿಡಿಯೋ ಗೂಢಾರ್ಥ ನನಗನಿಸ್ತಂಗೆ ಬೇರೆ ರೀತಿನ ಅರ್ಥ ಕೊಡಕತ್ತೈತಿ. ಜನ ಆ ವಿಡಿಯೋ ನೋಡಿ ಫುಲ್ ಕ್ರೇಜ್ ಆಗ್ಯಾರ. ಒಂದು ವಾರದ ಆಸ್ಪಾಸ್ನಾಗ ಒಂದೂವರೆ ಕೋಟಿ ಎಷ್ಟು ವ್ಯೂಸ್ ಬಂದಾವಂತ. ವ್ಯೂಸ್ ಹೆಚ್ಚು ಬಂದಾಗ ಯೂಟ್ಯೂಬ್ನು ಹೆಲ್ಪ್ ಮಾಡ್ತೈತಿ. ಅಂದ್ರೆ ಈ ಜನ ನೋಡಕತ್ರ ಅಂದ್ರೆ ಯೂಟ್ಯೂಬ್ ಅಲ್ಗಾರಿದಮ್ ಹೆಲ್ಪ್ ಮಾಡ್ತೈತಿ ಎಲ್ಲರಿಗೆ. ಅದನ್ನ ಎಲ್ಲರೂ ಹೋಮ್ ಪೇಜ್ನಾಗ ಕಳಿಸ್ಕೊಂತ ಹೋಗ್ತೈತಿ, ಆ ಮುಖಾಂತರನೂ ಹೆಚ್ಚಾಕೈತಿ ಅದು. ವಿಡಿಯೋ ಸ್ಟಾರ್ಟಿಂಗ್ನ್ಯಾಗ ಮೊದಲ ಹೇಳ್ಬಿಡ್ತಾರೆ ಅವರು, ಇದು ಒಂದು ದೇವಸ್ಥಾನ ಐತಲ್ಲೇ, ಈ ಗೌರ್ಮೆಂಟ್ ಇದನ್ನ ಯಾಕೆ ತಗೊಂಡಿಲ್ಲ ಅಂತ ಹೇಳಿ. ಅಲ್ಲೇ ಗೊತ್ತಾಗ್ಬಿಡ್ತೈತಿ ವಿಡಿಯೋ ಯಾವ ಕಡೆ ಹೋಗತ್ತೆ ಅಂತ ಹೇಳಿ. ಆ ಟ್ರಸ್ಟಿಂದ ನಡೆಸ್ತಿರುವಂಥ ಸ್ಕೂಲು, ಕಾಲೇಜು ಮತ್ತು ಗ್ರಾಮೀಣ ಮಹಿಳೆಯರಿಗೆ ಕೊಡಕತ್ತಿರುವಂಥ ಸಾಲದ ಬಗ್ಗೆ ಇವ್ರು ಕ್ವಶನ್ ಮಾಡಿದಾಗ ಗೊತ್ತಾಗ್ಬಿಡ್ತೈತಿ ಇವ್ರು ಏನೋ ಒಂದು ಬೇರೆ ರೀತಿಯಲ್ಲಿ ವಿಡಿಯೋ ಮಾಡಕ್ಕೆ ಹೊಂಟ್ರ ಅಂತ ಹೇಳಿ. ಒಂದು ವ್ಯವಸ್ಥೆನ ಬೇರೆ ಐತಿ ಇದು ಅಂತೇಳಿ ಗೊತ್ತಾಗ್ಬಿಡ್ತೈತಿ. ಅದು ಹೆಂಗಂತಂದ್ರೆ ಪ್ರೆಸೆಂಟ್ ಅವ್ರು ಹೆಂಗೆ ಮಾಡಿದ್ರ ಅಂತಂದ್ರೆ ಈ ಅಡ್ವರ್ಟೈಸ್ ನೋಡ್ರಿ ಇದನ್ನ.
What may I get for you?
Yeah, I would like to try this uh, delicately crisp fried wrap, Savaria filling.
Savory, sir. Savory filling.
Why?
Excellent choice, sir. May I suggest something excellent to go with it, like an organic tamarind sauce?
Okay.
I'll be back in a jiffy, okay? Oi, Lala. Oi, Baire. दस रुपए का समोसा दे चटनी मार के।
ला क्यों रहे हो? दे रहा हूँ ना।
ओ भाई, धनिया दे फ्री में। There you go, sir.
ये तो टू गुड है।
Yes, sir.
Sir, आपके शेफ से एक बार मिलवा दीजिए सर।
ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ ಅಂದ್ರೆ ಏನು ಹಿಂದೆ ಮುಂದೆ ವಿಚಾರ ಮಾಡಲಾರಂಥ ವ್ಯಕ್ತಿ ಫೈವ್ ಸ್ಟಾರ್ ಹೋಟೆಲಿಗೆ ಹೋಗ್ತಾನೆ. ಅಲ್ಲಿ ಸಿಂಪಲ್ ಭಾಷೆಯನ್ನು ಬರ್ದಿರಂಗಿಲ್ಲ, ಸ್ಪೆಷಲ್ ಭಾಷೆದಾಗ ಬರ್ದಿರ್ತೈತಿ. ವೇಟರ್ ಇನ್ನೂ ಓವರ್ ಎಕ್ಸಾಗ್ರೇಟ್ ಮಾಡಿ ಹೇಳ್ತಾನ ಅದನ್ನ. ಅದನ್ನ ತಗೊಂಬ ಅಂತ ಹೇಳ್ತಾನ ಅವ. ತಗೊಂಬ ಅಂತ ಹೇಳಿದಾಗ ಅವ ಏನ್ ತಗೊಂಬಂದಿರ್ತಾನ, ಏನಿರ್ತ ಅದೇ ಎಲ್ಲ ಹೇಳಿದ್ದೇನೆ. ಈಗ ಹದಿಮೂರು ವರ್ಷದಿಂದ ಎಲ್ಲಾರು ಏನ್ ಹೇಳಕತ್ತಾರಲ್ಲ ಅದೇ ಇರ್ತ ಅಲ್ಲಿ ವಿಷಯ. ಅದನ್ನ ತಗೊಂಬಂದಾಗ ಅವ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗ್ಬಿಟ್ಟಿರ್ತಾನ ಅವ. ಅದನ್ನ ತಿಂದು ಬರಲೇಬೇಕು, ಅದು ಚಲೋ ಐತೆ ಅಂತ ಹೇಳಲೇಬೇಕವ. ಇಲ್ಲಿ ನಮ್ಮ ಜನರನ್ನು ಹಂಗಾಗ್ಯಾರ, ಭಾವನೆಗಳೊಳಗೆ ಬೆರ್ತು ಬಿಟ್ಟಾರ. ಎಷ್ಟು ಜನ ಸ್ಟೇಟಸ್ ಹಾಕೊಂಡಾರ, ಎಷ್ಟು ಜನ ಅದ್ರ ಬಗ್ಗೆ ಆ ತಪ್ಪು, ಆ ಕ್ಷೇತ್ರಕ್ಕೆ ಹೋಗಬಾರ್ದು, ಅದು ಹಂಗ ಅದು ಹಿಂಗ ಅಂತ ಹೇಳಿ ಇಪ್ಪತ್ನಾಲ್ಕು ತಾಸನಾಗ ಕಳೆದು ಹೋಗುವಂಥ ಸ್ಟೇಟಸ್ ಹಾಕೊಂಡ್ರಲ್ಲ. ನಾನೊಂದು ಪ್ರಶ್ನೆ ಮಾಡ್ತೀನಿ ನಿಮ್ಗೆ, ಪ್ರಾಮಾಣಿಕ ಪ್ರಶ್ನೆ ಮಾಡ್ತೀನಿ ನಿಮ್ಗೆ ಎಲ್ಲರಿಗೂ ಬಂಧುಗಳೇ. ಎಷ್ಟು ಜನ ನೀವು ವಿಡಿಯೋ ನೋಡಿ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡ್ರಿ, ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಗಳನ್ನು ಓದಿದ್ರಿ? ಇಲ್ಲ, ಆ ವ್ಯವಧಾನ ನಮ್ಮ ಹತ್ರ ಇಲ್ಲ. ಅವು ಏನೋ ಒಂದು ನೀಟಾಗಿ ಪ್ರೆಸೆಂಟ್ ಮಾಡಿದ, ನಾವು ಅದಕ್ಕೆ ಕರ ಹೋಗ್ಬಿಟ್ಟಿವಿ ನಾವು. ಇದೇ ಈ ಹಿಂಡನ್ಬರ್ಗು ಅದಾನಿ ಕಂಪ್ನಿ ನಡುವೆ ಆದಾಗೂ ಹಿಂಗೆ ಆಗಿತ್ತು. ಅವ್ರೇನೋ ಒಂದು ಹೇಳ್ಬಿಟ್ರು, ಜನ ಕರಗಿ ಎಷ್ಟೋ ಲಕ್ಷ ಕೋಟಿಯನ್ನು ಕಳ್ಕೊಂಡ್ಬಿಟ್ರು. ಬಿಡಿ, ಅದು ಬೇರೆ ವಿಷಯ, ಇದು ಬೇರೆ ವಿಷಯ. ನಾವು ಹೇಳಕತ್ತಿರೋದು ಏನಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಊರಾಗ ಆ ವಿಡಿಯೋ ನೋಡಿ ಬಂದೊಬ್ಬವ ಬಯಕತ್ತ, ಆ ಕ್ಷೇತ್ರಕ್ಕೆ ಬಯಕತ್ತ, ಅಲ್ಲಿರುವಂಥ ಒಬ್ಬ ಧರ್ಮಾಧಿಕಾರಿಗೆ ಬಯಕತ್ತ, ಗೌಡ್ರ ಮಣ್ತನಕ್ಕೆ ಬಯಕತ್ತ. ಅವ್ರು ಹೇಳ್ದಂಗೆ, ಆಮೀರ್ ಅವ್ರು ಹೇಳ್ದಂಗೆ ಗೌಡ್ರ ಮಣ್ತನ, ಗೌಡ್ರ ಮಣ್ತನಕ್ಕೆ ಬಯಕತ್ತ. ಒಂದು ಮೂರು ತಾಸಾಗಿಂದ ಮತ್ತೆ ಯಾರೋ ಒಂದು ವಿಡಿಯೋ ನೋಡ್ಕೊಂಡು ಬಂದ, ಓದ್ಕೊಂಡು ಹೇಳ್ಕೊಂಡು ಬಂದ, ಏನೋ ಏನೋ ಮತ್ತೊಂದೇನೋ ಲಿಂಕ್ ಬಂದಂತ ನೋಡ್ಕೊಂಡು ಬಂದ. ಮೂರು ತಾಸಾಗಿಂದ ಅಗೇನ್ ಆ ವ್ಯಕ್ತಿ ವಾಪಸ್ ಬೈಯಕತ್ತ, ಏ ಅವ ಅಂತವ ಯವ ಇಂಥವ ಅವ ಅದಕ್ಕೆ ಮಾಡಿದ ಇದಕ್ಕೆ ಮಾಡಿದ ಅಂತೇಳಿ. ಅಂದರೆ ನಮ್ಮ ಜನರ ಹತ್ರ ವ್ಯವಧಾನ ಇಲ್ಲ, ತಮ್ಮ ಆತ್ಮಾವಲೋಕನ ಮಾಡುವಷ್ಟು ಒಂದು ಪೇಷನ್ಸ್ ಇಲ್ಲ. ಯಾರಾದ್ರೂ ಏನಾರ ಹೇಳಿದ್ರೆ ತಕ್ಷಣ ನಂಬಿಡ್ತಾರೆ. ನಮ್ಮ ಜನ ಮುಗ್ಧ ಜನ, ಸತ್ ಪ್ರಜೆಗಳಂತ. ಅದಕ್ಕೆ ನಮ್ಮ ಉಪೇಂದ್ರ ಅವರು ಯಾವುದೋ ಒಂದು ಪಿಕ್ಚರ್ನ ಹೇಳ್ಯಾರ ಹಿಂಗೆ.
ಅದೇ ನೋಡು ನೋಡು ಈ ದೇಶದ ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ ಗಾಂಧಿ ಹಾಕೊಂಡು ಮಾಡಿದ್ರೆ ಹೇಗೆ ನಡೀತೀಯಾರ ನೋಡು. ಇಂಥ ಜನಗಳು ನಿನ್ಗೆ ಯಾವ ದೇಶದಲ್ಲಿ ಸಿಗ್ತಾರೆ?
ಇಲ್ಲಿ ಏನೈತಂತಂದ್ರೆ ಅವರು ವಿಡಿಯೋ ಮಾಡಿ ಹಾಕಿದ್ರು, ಅದರಿಂದ ನ್ಯಾಯ ಸಿಗ್ತೈತೇನ್ರಿ? ನಮ್ಗೆ ನ್ಯಾಯ ಸಿಗ್ಬೇಕಂದ್ರೆ ನಾವು ಕೋರ್ಟಿಗೆ ಹೋಗ್ಬೇಕು. ನಮ್ಮ ಹೈಯೆಸ್ಟ್ ಏಜೆನ್ಸಿ ಸಿ ಬಿ ಐಯಿಂದ ತನಿಖೆ ಆಗೈತಿ. ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದ್ರೆ, ಏನಾದರೂ ಇದ್ರೆ ಅದನ್ನ ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಿರಿ, ಅಥವಾ ನೀವೇ ಪಿ ಐ ಎಲ್ ಅಂತ ಹಾಕ್ರಿ. ಕಾನೂನು ನಿಮ್ಗೆ ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಟ್ಟೈತೆ. ನಮ್ಮ ದೇಶದ ಕಾನೂನು ಎಷ್ಟು ಸ್ಟ್ರಾಂಗ್ ಐತೆ ಅಂತಂದ್ರೆ, ನೀವು ಇಲ್ಲೇ ಕುಂತ್ಕೊಂಡು ಸಿ ಪಿ ಗ್ರಾಮ್ ಅಂತ ಐತಿ, ಇಮೇಲ್ ಅಂತ ಐತಿ, ಇಲ್ಲೇ ಕುಂತ್ಕೊಂಡು ರಾಷ್ಟ್ರಪತಿಗೆ ಮೇಲ್ ಮಾಡ್ಬೋದು ನೀವು ಈ ವಿಷಯನ, ಪ್ರಧಾನಮಂತ್ರಿಗಳಿಗೆ ಕಳಿಸ್ಬೋದು, ಸುಪ್ರೀಂ ಕೋರ್ಟಿಗೆ ಕಳಿಸ್ಬೋದು. ಇವ್ರು ಏನು ಹೇಳ್ತಾರೆ ಅಂತಂದ್ರೆ, ಸಿ ಬಿ ಐಯಿಂದ ಇನ್ವೆಸ್ಟಿಗೇಷನ್ ಆದರೂ ಏನೂ ರಿಪೋರ್ಟ್ ಬಂದಿಲ್ಲ ಅಂತಂದ್ರೆ ನಮ್ಮ ಸಿ ಬಿ ಐ ಏಜೆನ್ಸಿಯನ್ನೇ ಇವರು ಕೆಟ್ಟ ದೃಷ್ಟಿಯಿಂದ ನೋಡಕತ್ತಾರ, ನಮ್ಮ ಲಾ ಆ್ಯಂಡ್ ಆರ್ಡರ್ನ ಕೆಟ್ಟ ದೃಷ್ಟಿಯಿಂದ ನೋಡಕತ್ತಾರ. ಈ ದೇಶದ ಕಾನೂನು ಎಷ್ಟು ಸ್ಟ್ರಾಂಗ್ ಐತೆ ಅಂದ್ರೆ ಹೇಳ್ತೀನಿ ನಿಮಗೆ ನಾನು, ಎಷ್ಟೋ ಮುಖ್ಯಮಂತ್ರಿಗಳು ಕುರ್ಚಿಯಿಂದ ಸೀದಾ ಜೈಲಿಗೆ ಹಾಕ್ಯಾರ. ಅಷ್ಟೆಲ್ಲ ಯಾಕ್ರಿ? ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ನ ಜೈಲಿಗೆ ಹಾಕಿರುವಂಥ ದೇಶ ನಮ್ಮದು. ಪ್ರೂಫ್ ಸಿಕ್ಕರೆ, ಎವಿಡೆನ್ಸ್ ಸಿಕ್ಕರೆ ಯಾರನ್ನೂ ಬಿಡುದಿಲ್ಲ. ಇತ್ತೀಚೆಗೆ ನಮ್ಮ ಕರ್ನಾಟಕದಾಗ ರೀ ಒಂದು ಕೋಟಿಗಿಂತ ಅಧಿಕ ಯಂಗ್ ಸ್ಟಾರ್ ಫ್ಯಾನ್ ಇರುವಂಥ ವ್ಯಕ್ತಿಯನ್ನ ತಪ್ಪು ಮಾಡಿದ ಎವಿಡೆನ್ಸ್ ಸಿಕ್ಕಾಗ ಇಮ್ಮಿಡಿಯೇಟ್ಲಿ ಎರಡು ತಾಸು ಟೈಮ್ ಕೊಂಡ್ರಂಗೆ ಒಳಗೆ ಹಾಕಿದ್ರು. ಅಂತ ಒಂದು ಹೆಮ್ಮೆಯ ಕಾನೂನು ನಮ್ಮದು. ಎಲ್ಲರಿಗೂ ಬಾಳ್ಬೇಕು, ಎಲ್ಲರಿಗೂ ನ್ಯಾಯ ಸಿಗಿಸುವಂಥ ಒಂದು ಕಾನೂನು ನಮ್ಮದು. ಗಾಳಿ ಒಳಗೆ ಗುಂಡು ಹೊಡೆಯುವಂಥ ವಿಚಾರವನ್ನ ಮಾಡಬೇಡ್ರಿ ಪ್ಲೀಸ್. ಇದರಿಂದ ಪ್ರವೋಕ್ ಆಗುತ್ತಲ್ಲ ಹೊರತಾಗಿ ಮತ್ತೇನೂ ಆಗಂಗಿಲ್ಲ. ಅವರು ಅಲ್ಲಿ ಬಂದಿರೋ ದುಡ್ಡಿನ ಬಗ್ಗೆ ಎಲ್ಲಿಂದ ಬರತೈತಿ, ಏನು ಬರಾಕತೈತಿ ಅಂತ ಹೇಳಿ ಆಡಿಟ್ ಮಾಡ್ತಾರೆ. ಅಂತಂದ್ರೆ ಅದು ಒಂದು ಕ್ಷೇತ್ರ ಐತಲ್ಲ, ಆ ಕ್ಷೇತ್ರದಾಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿ ದಿನ ಮಹಾಪ್ರಸಾದ ನಡೀತೈತಿ. ಸರ್ಕಾರ ಕೊಟ್ಟರದ ನಡ್ಯಾಕಾಕತ್ತೇನ್ರಿ? ಅಲ್ಲಿಂದ ಆ ಕ್ಷೇತ್ರದಿಂದ ಐವತ್ತೇ ಕಿಲೋಮೀಟರ್ನಾಗ ಇನ್ನೊಂದು ಅದೇ ರೀತಿ ಒಂದು ಕ್ಷೇತ್ರ ಐತಿ, ಎಲ್ಲರೂ ಅಲ್ಲಿ ಹೋಗಿ ಬರ್ತಾರೆ. ಅಲ್ಲಿ ವ್ಯವಸ್ಥೆ ಅಲ್ಲಿ ವ್ಯವಸ್ಥೆ ನೋಡ್ಕೊಂಡ್ರೆ ಹೆಂಗೈತೆ ಅಂತ ಹೇಳಿ ಅವ್ರ ಜನರಿಗೆ ಅನುಕೂಲ ಕೊಡಕತ್ತಾರ, ಇವ್ರ ಜನರಿಗೆ ಅನುಕೂಲ ಕೊಡಕತ್ತಾರ. ಅದನ್ನ ನೋಡ್ಕೊಂಡ್ರೆ ಶುಚಿ ರುಚಿ ಬಗ್ಗೆ ನಮ್ಮ ಮಕ್ಕಳಲ್ಲಿ ಒಂದು ಪ್ರಜ್ಞೆ ಹುಟ್ಟತೈತಿ. ಅಲ್ಲಿ ಹೋದ್ರೆ ಒಂದ್ ಒಳ್ಳೆ ಅಭಿಪ್ರಾಯ ಬರ್ತೈತಿ. ಅವ್ರ ಕೆಲಸಗಳು ಹೆಂಗದಾವ ಅಂತಂದ್ರೆ ಹಳ್ಳಿ ಕಡೆಗೆ ಕೆರೆ ಉದ್ಧಾರ ಮಾಡ್ತಾರ ಅವ್ರು, ಸಾರಾಯಿ ಮುಕ್ತ ಸಮಾಜ ಮಾಡಕ್ ಕನಸು ಕಾಣ್ತಾರ ಅವ್ರು, ಹಳ್ಳಿ ಜನರಿಗೆ ಉಪಯೋಗ ಅಲ್ಲ ಅಂತೇಳಿ ಫೈನಾನ್ಸ್ ಮಾಡ್ತಾರ ಅವ್ರು. ಅದನ್ನ ನೀವು ಒಕ್ಕಲೆಬ್ಬಿಸಿ ಅವ್ರ ಬಗ್ಗೆ ತಪ್ಪು ಕಲ್ಪನೆ ಬರುವಂಗೆ ಮಾಡಬೇಡ್ರಿ. ಅದರ ಅರ್ಥ ನಾವು ಅವ್ರು ಯಾರು ತಪ್ಪು ಮಾಡಿಲ್ಲ, ಅವ್ರು ಒಳ್ಳೆಯವರು, ಅವ್ರ ದೇವ್ರು ದೇವ್ರ ಪ್ರತಿರೂಪ ಅಂತ ನಾವು ಹೇಳಕತ್ತಿಲ್ಲ. ತಪ್ಪು ಮಾಡಿದ್ರ ಅಂದ್ರೆ ನಿಮ್ಮ ಹತ್ರ ಎವಿಡೆನ್ಸ್ ಇದ್ರೆ ಅದನ್ನ ಕೋರ್ಟಿಗೆ ಕೊಡ್ಬೇಕು, ಅಥವಾ ನೀವೇ ಕೇಸ್ ಹಾಕ್ಬೇಕು. ಆ ಪೂರ್ತಿ ನೀವು ಹೆಂಗ್ ಹೇಳಕತ್ರ ನಮ್ಮ ವ್ಯವಸ್ಥೆನೇ ನಮ್ಮ ವ್ಯವಸ್ಥೆನೇ ಹದಗೆಟ್ಟು ಹೋಗೈತೆ ಅಂತ ಹೇಳಿ ಹನ್ನೆರಡು ವರ್ಷದೊಳಗೆ ನಮ್ಮ ಸರ್ಕಾರಗಳು ಬಂದ್ವಲ್ಲ, ನಮ್ಮ ಕರ್ನಾಟಕದ ಪ್ರಸಿದ್ಧ ಮೂರು ಪಕ್ಷಗಳು ಅಧಿಕಾರಕ್ಕೆ ಬಂದು ಹೋದ್ವು ಈ ಹನ್ನೆರಡು ಹದಿಮೂರು ವರ್ಷದಾಗ. ಎಲ್ಲರಿಗೂ ನೀವು ಬಟ್ ಮಾಡಿ ತೋರ್ಸಾಕತ್ತೀರಿ ನೀವು. ಉತ್ತರ ಭಾರತದವ್ರು ನಮ್ಮ ದಕ್ಷಿಣ ಭಾರತದೊಳಗೆ ಯಾವಾಗಾದ್ರೂ ಡಿಫೆನ್ಸ್ ಅವ್ರು ಅಥವಾ ಯಾರಾದ್ರೂ ಒಂದು ಪೋಸ್ಟಿಂಗ್ ಬಂದ್ರಂದ್ರೆ ವಾಪಸ್ ಅವ್ರು ಅವ್ರ ರಾಜ್ಯಕ್ಕೆ ಹೋಗಲ್ಲ ಅವರು. ಎದಕ್ಕಂದ್ರೆ ಲಾ ಆ್ಯಂಡ್ ಆರ್ಡರ್ ಅಷ್ಟು ಕಂಡೀಷನ್ ಐತೆ ನಮ್ಮ ರಾಜ್ಯ. ಎಲ್ಲ ಕರೆಕ್ಟಾಗಿ ಅಳದು ತೂಗಿ ನೋಡ್ತಾರೆ. ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಹೇಳ್ತಿರಲ್ಲ, ಒಬ್ಬ ಪೊಲೀಸ್ ಏನೋ ತಪ್ಪು ಮಾಡಿದ, ಇನ್ವೆಸ್ಟಿಗೇಷನ್ ಏಜೆನ್ಸಿ ತಪ್ಪು ಮಾಡಿದ್ರ ಅಂತ ಹೇಳ್ತಿರಲ್ಲ, ನೀವೇ ಬಂದು ಹೇಳ್ತೀರಿ ಸಿ ಬಿ ಐದರ ಮೇಲೆ ನಮ್ಗೆ ಪ್ರೆಷರ್ ಹಾಕ್ಯಾರ ಅಂತ ಸಿ ಬಿ ಐದವ್ರು ಬಂದು ನಿಮ್ಮ ಮುಂದೆ ಹೇಳ್ರ ಅಂತ ಹೇಳ್ತಿರಲ್ಲ.
ಇದು ಸಿ ಬಿ ಐಗೆ ಒಂದು ಕಪ್ಪು ಮಸಿ ಹಚ್ಚುವಂಥ ಪ್ರಯತ್ನ ಅಲ್ಲ ಇದು. ಯಾರ ಮ್ಯಾಗಾದ್ರೂ ನಂಬಿಕೆ ಇಡ್ರಲ್ಲ, ಅಲ್ಲಿ ಬರುವಂಥ ದುಡ್ಡು ಅದು ಯಾವುದು ತಪ್ಪು ದಾರಿಯಿಂದ ಬರಂಗಿಲ್ಲ. ಎಲ್ಲದಕ್ಕೂ ಅದು ಎನ್ ಜಿ ಒನ ಆಗಿರ್ಬೋದು, ಆ ಸಂಸ್ಥೆ ಅದು ಆಡಿಟೇಬಲ್. ಸಿ ಎ ಜಿ ಅವ್ರು ಆಡಿಟ್ ಮಾಡ್ತಾರೆ ಅದನ್ನ, ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆಡಿಟ್ ಮಾಡ್ತೈತೆ ಅದನ್ನ. ಅವರೆಲ್ಲ ಲೆಕ್ಕಪತ್ರವನ್ನ ಕೊಡಬೇಕು, ನಮ್ಮ ದೇಶದ ಮುಂದೆ ಇಡಬೇಕು, ಇಟ್ಟಿರ್ತಾರ. ಇಲ್ಲಿವರೆಗೂ ಏನೂ ಆಗಿಲ್ಲ ಅವ್ರ ಲೆಕ್ಕಪತ್ರದಲ್ಲಿ. ಒಂದು ಗಾಳ್ಯಾಗ ಗುಂಡು ಹೊಡ್ಯಾಕತ್ತೀರಿ, ಇದ್ರೆ ಅದನ್ನ ಕೊಡಿ, ನಮ್ಮ ಸಹೋದರಿ ಸೌಜನ್ಯಾಗ ನ್ಯಾಯ ಸಿಗ್ಬೇಕು. ಇನ್ನೂ ಹೇಳ್ತೀನಿ, ನೀವು ಹಿಂದಿಲ್ದ ಎಲ್ಲ ಎಷ್ಟು ಕೊಲೆಗಳಾಗ್ಯಾವಲ್ಲ ಅದ್ರ ಆಸುಪಾಸು ಎಲ್ಲವನ್ನೂ ಅದಕ್ಕೆ ಲಿಂಕ್ ಮಾಡ್ಕೊಂತ ಹೋಗಿರಿ ನೀವು. ಇದು ಒಂಥರ ಹೆಂಗೈತೆ ಅಂತಂದ್ರೆ ಒಂದು ಪಿಕ್ಚರ್ ಸ್ಟೋರಿ ಥರ ಮಾಡ್ಕೊಂತ ಹೋಗಿರಿ ನೀವು ಅದನ್ನ. ಒಂದೇನೋ ಒಬ್ಬ ಖಳನಾಯಕ ಇರ್ತಾನೆ, ಅವ್ನ ಕೊನೆವರೆಗೂ ಇಷ್ಟಿಷ್ಟೆಲ್ಲ ಮರ್ಡರ್ ಮಾಡಿರ್ತಾನೆ ಅಂತೇಳಿ. ಇಲ್ಲ ನೀವೇನು ಪ್ರೂವ್ ಮಾಡಕ್ ಹೊಂಟ್ರಿ ಅಂತ ಅವಾಗಿನೂ ನಮ್ಮ ಕಾನೂನು ವ್ಯವಸ್ಥೆನೂ ನೀವು ಮೊಕ್ರಿ ಮಾಡ್ದಂಗೆ ಆಗ್ತೈತಿ ಇದು. ಅಂದ್ರೆ ಯಾವಾಗೂ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ವೇ ಇಲ್ಲ, ಯಾರು ಏನಾದರೂ ಮಾಡ್ಬೋದು, ಹೋಗ್ಬೋದಂತ, ಹೊಡಿಬೋದಂತ, ಅದೇನೋ ಅತ್ಯಾಚಾರ ಮಾಡ್ಬೋದು, ಬಲಾತ್ಕಾರ ಮಾಡ್ಬೋದಂತ ಜನರನ್ನ ಯಾವ ರೀತಿ ಪ್ರೂವ್ ಮಾಡಕ್ ಹೊಂಟ್ರಿ ನೀವು? ಕೊಡ್ರಿ, ನಿಮ್ಮ ಹತ್ರ ಎವಿಡೆನ್ಸ್ ಇದ್ರ ಕೊಡ್ರಿ. ನಮ್ಮ ದೇಶದಲ್ಲಿ ಪೊಲೀಸ್ ವ್ಯವಸ್ಥೆಗಿಂತ ನಿಮ್ದು ಆರ್ಮಿ ವ್ಯವಸ್ಥೆನೇ ಐತಿ. ನಿಮ್ಗೆ ಇದು ಕೈ ತಪ್ಪುತ್ತಂದ್ರೆ ಅವರು ಬರ್ತಾರ, ರಾಷ್ಟ್ರಪತಿ ಬರ್ತಾರೆ ಇದ್ರಾಗ. ಅಂತ ಒಂದು ಸುಭಿಕ್ಷೆ ಸುಶಿಕ್ಷ ಒಂದು ದೇಶದೊಳಗೆ ಅದೀವಿ ನಾವು. ಜನರನ್ನ ಪ್ರವೋಕ್ ಮಾಡಿ ಏನೋ ಒಂದನ್ನ ಮಾಡಿ ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಮತ್ತು ನಮ್ಮ ಜನರೊಂದು ಪ್ರಾಮಾಣಿಕ ಪ್ರಶ್ನೆ ಇರ್ಬೋದು, ಅಷ್ಟೆಲ್ಲ ಕೊಲೆಗಳು ಏನೋ ರಕ್ತಪಾತಗಳಾದವಲ್ಲ, ಅದನ್ನ ಯಾರು ಮಾಡಿದ್ರು ಅಂತ ಹೇಳಿ. ಯಾರಾದ್ರೂ ಮಾಡಿರ್ಬೋದ್ರಿ. ಒಂದು ಹಳ್ಳ್ಯಾಗ ಒಂದು ಸ್ಟೋರಿ ಹೇಳ್ತಿದ್ರು ನಮ್ಮ ಅಮ್ಮಾರ, ಅಂದ್ರೆ ನಮ್ಮ ಅಜ್ಜಿಯರು ಹೇಳ್ತಿದ್ರು, ಓನ್ಯಾಗ ಯಾರಿಗ್ಯಾರ ಒಂದು ಹೊಟ್ಟಾಕ ಆತಂದ್ರೆ, ಜಗಳ ಆತಂದ್ರೆ, ಬಾಯಿ ಮಾತು ವಾಗ್ವಾದ ಆತಂದ್ರೆ, ನೀನು ನೋಡ್ಕೊಂತೀನಿ ಅಂತ ಇವನೇ ಹೇಳಿರ್ತಾನ, ನೋಡ್ಕೊಂತೀನಿ ಅಂತ ಅವನೇ ಹೇಳಿರ್ತಾನ. ಹೀಟ್ ಆಫ್ the ಮೂಮೆಂಟಾಗಿ ಹೇಳಿಬಿಟ್ಟಿರ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ ಅವರು. ಬಟ್ ಇದನ್ನ ನೋಡ್ಕೊಂತ ಕುಂತಿರುವಂಥ ಒಂದು ಗ್ಯಾಂಗ್ಗಳು ಇರ್ತಾವೆ, ಅವರು ತಮಗೆ ಬೇಡಾದ್ರೆ ಯಾರು ಒಬ್ರಿಗೆ ಏನಾರ ಮಾಡ್ಬಿಡೋದು. ಅದು ಒಬಿಯಸ್ಲಿ ಯಾರ ಮ್ಯಾಗ ಹೋಗುತ್ತೆ ಹೇಳ್ರಿ? ಏ ನಿನ್ನೆರ ಜಗಳಾಡಿದ್ರವ್ರು ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟಿದ್ದವ, ಅವನ ಮಾಡ್ಯಾನ, ಇವರ ಮಾಡ್ಯಾರ, ಏನೂ ಪ್ರೂಫ್ ಇಲ್ಲ. ಬಾಯಿ ಮಾತಿಲೆ ಜನರೇ ಒಂದು ಕೋರ್ಟ್ ಟ್ರಯಲ್ ಮಾಡ್ಕೊಂಡು ಕೊಲೆ ಮಾಡ್ಬಿಡ್ತಾರೆ ಅವ್ರನ್ನ ಮಾತಿನಾಗ. ಹಂಗೂ ಆಗಿರ್ಬೋದು ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ. ಮತ್ತು ಕೋರ್ಟ್ ಯಾಕೆ ಸಿ ರಿಪೋರ್ಟ್ ಕೊಡ್ತು ಅಥವಾ ಇನ್ವೆಸ್ಟಿಗೇಷನ್ ಏಜೆನ್ಸಿ ಸಿ ರಿಪೋರ್ಟ್ ಯಾಕೆ ಕೊಡ್ತೆ ಅಂದ್ರೆ, ನೀವು ಒಂದು ದೃಶ್ಯ ಪಿಕ್ಚರ್ ಅಂತ ನೋಡಿರ್ಬೋದು, ಅದ್ರಲ್ಲಿ ಏನಿರ್ತಂದ್ರೆ ಎವಿಡೆನ್ಸ್ ಇರಬೇಕು, ಪ್ರೂಫ್ ಇದ್ದಾಗ ಮಾತ್ರ ತಪ್ಪಿತಸ್ಥ ಅಂತ ಅವ್ರು ಪ್ರೂವ್ ಮಾಡ್ತಾರೆ. ನಾ ಅದರ ಅರ್ಥ ದೃಶ್ಯ ಮತ್ತು ಇದಕ್ಕೆ ಲಿಂಕ್ ಮಾಡಿಕೊಂಡು, ದೃಶ್ಯ ಪಿಕ್ಚರ್ ಲಿಂಕ್ ಮಾಡಿಕೊಂಡು ಅಂದ್ರೆ ಅವ್ರು ಮಾಡಿದ್ದ ಕರೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಒಂದು ಎಕ್ಸಾಂಪಲ್ ಹೇಳಕತ್ತೇನೆ ಜಸ್ಟ್ ನಿಮ್ಗೆ. ಕೋರ್ಟ್ ಮುಂದೆ ಎವಿಡೆನ್ಸ್ ಬೇಕು, ತಪ್ಪಿತಸ್ಥ ಒಪ್ಕೋಬೇಕು, ಇಲ್ಲ ಎವಿಡೆನ್ಸ್ ಬೇಕು ಅವ್ನು ಪ್ರೂವ್ ತಪ್ಪು ಅಂತ ಗಿಲ್ಟಿ ಅಂತ ಪ್ರೂವ್ ಮಾಡಾಕ. ಅದು ಇಲ್ಲದಕ್ಕೆ ಹಿಂಗಾಗೈತಿ. ಬಟ್ ಕೊಲೆ ಆಗಿದ್ದು ಸುಳ್ಳನು ಇಲ್ಲ, ಕೊಲೆ ಆಗಿದ್ದು ಕರೆ, ಅವ್ರು ಸಾವಾಗಿದ್ದು ಕರೆ. ಆ ಮುಖಾಂತರ ಎಲ್ಲ ರೀತಿಯಿಂದ ಇನ್ವೆಸ್ಟಿಗೇಷನ್ ಮಾಡ್ಯಾರ, ಇನ್ನೂ ಮಾಡ್ತಿರ್ತಾರೆ. ಬಟ್ ಎಲ್ಲವನ್ನು ಪ್ರತಿದಿನ ಜನ ಬಂದು ಬಂದು ಹೇಳೋಕ್ಕಾಗೋದಿಲ್ಲ, ನಾವು ಇನ್ವೆಸ್ಟಿಗೇಷನ್ ಮಾಡಾಕತ್ತೀವಿ ನೋಡಾಕತ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ, ಮಾಡ್ತಿರ್ತಾರೆ. ನಮ್ಮ ಕಾಯ್ದೆ ಕಾನೂನು ಮೇಲೆ ಒಂದು ವಿಶ್ವಾಸ ಇಡೋನು, ಪ್ರೆಷರ್ ಹಾಕಿ ಜಸ್ಟ್ ಓಪನ್ ರೀಓಪನ್ ಮಾಡಿಸ್ತಾರೆ ಆ್ಯಕ್ಟಿವಿಸ್ಟ್ಗಳು. ಅದನ್ನು ಓಪನ್ ಆಗಲಿ, ಅವ್ರಿಗೆ ನ್ಯಾಯ ಸಿಗಲಿ. ನಾವು ಹೊಳ್ಳೆ ಮೇಲೆ ಹೇಳೋದು ಒಂದೇ ಮಾತು, ಅವ್ರಿಗೆ ನ್ಯಾಯ ಸಿಗಬೇಕು. ಇದರಿಂದ ಹದಿಮೂರು ವರ್ಷ ಆದರೂ ನಮ್ದು ನಮ್ಮದು ದೇಶ ಒಂದು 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 ಮಗಳಿಗೆ ನ್ಯಾಯ ಕೊಡ್ಸಕ್ಕೆ ಹೋರಾಡುತ್ತೆ ಅನ್ನೋದು ಒಂದು ಪ್ರೂವ್ ಆಗ್ತೈತೆ ಮತ್ತೆ ರಾಷ್ಟ್ರೀಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟದೊಳಗೆ. ಈ ಮುಖಾಂತರ ನಮ್ಮ ದೇಶದ ಹೆಣ್ಮಕ್ಳಿಗೆ ಒಂದು ಗೌರವ ಸಿಗುವಂಗಾಗಲಿ, ಯಾರೂ ಈ ರೀತಿ ಮಾಡಬಾರ್ದು ಅನ್ನೋದು ಒಂದು ಭಯ ಹುಟ್ಟಿಸ್ಲಿ, ಅಂತ ಒಂದು ಕಠಿಣ ಶಿಕ್ಷೆ ಕೊಳ್ಳಿ ಯಾರಾದರೂ ತಪ್ಪಿತಸ್ಥರು ಸಿಕ್ಕರೆ. ಇನ್ನೂ ಒಂದು ವಿಶೇಷ ಏನಂತಂದ್ರೆ, ನಮ್ಮ ಹಳ್ಳಿ ಮುಗ್ಧ ಜನರಿಗೋಸ್ಕರ ಈ ಮಾತು. ಇದನ್ನು ಹೇಳ್ಬೇಕು ಹೇಳ್ಬಾರ್ದ ಗೊತ್ತಿಲ್ಲ. ಸಪೋಸ್ ಅವ್ರು ಅನ್ಕೊಂಡಂಗ ಯಾರೋ ಒಬ್ರಿಗೆ ಟಾರ್ಗೆಟ್ ಮಾಡ್ಯಾರಲ್ಲ, ಅವರೇ ಮಾಡಾಕತ್ತಾರ, ಮಾಡ್ಕೊಂತ ಬಂದಾರ ಅಂದ್ರು ಕೂಡ ಅವ್ರು ಹೊರಗಡೆ ಯಾಕೆ ಹೋಗಿತ್ತಾರ್ರಿ? ಏನೋ ಹೊಡೆದು ಒಂದು ಎಂಟು ಹತ್ತು ಕಿಲೋಮೀಟ್ರ್ ಅವ್ರು ಫೆರಿ ಫೆರಿ ಐತೆ ಅಲ್ಲಿ, ಅಲ್ಲೇ ಮಣ್ಣು ಮಾಡ್ಬೋದಲ್ಲ ಅವ್ರನ್ನ. ಅವ್ರ ಹತ್ರ ಇಷ್ಟು ಶಕ್ತಿ ಐತಿ, ಇಡೀ ಆಡಳಿತ ಅವ್ರ ಕೈಯಾಗೈತೆ ಅಂತ ಹೇಳುವ ಅರ್ಥದೊಳಗೆ ಹೇಳ್ತಾರ. ಅವ್ರನ್ನೇನು ಮಾಡೋಕ್ಕಾಗಲ್ಲ ಅಂತ ರೀತಿ ಒಳಗೆ ಹೇಳ್ತಾರ. ಅದನ್ನ ಯಾಕೆ ನದಿ ತಂದು ಹಾಕ್ತಾರ ಅವರು? ನುಂಗ್ ನೀರು ಕುಡಿಯೋಕ್ಕಾಗಲ್ಲ ಅವ್ರಿಗೆ, ಅದನ್ನ ಇಷ್ಟ ಮಾಡಿಬಿಟ್ಟಿರ್ತಾರ, ಅಂತ ದುಷ್ಟ ಕೆಲಸ ಮಾಡಿರ್ತಾರ. ಸಪೋಸ್ ಮಾಡಿದ್ರೆ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳೋದಾದ್ರೆ ನದಿಗೆ ತಂದು ಯಾಕೆ ಹಾಕ್ತಾರ ಅವರು? ಎವಿಡೆನ್ಸನ್ನ ಒಂದು ಎಷ್ಟೇ ಜಾನ್ರ ಎಷ್ಟೇ ಅದಾರ ಅಂದ್ರೆ ನಮ್ಮ ಟೆಕ್ನಾಲಜಿ, ನಮ್ಮ ಸೈನ್ಸು, ಫಾರೆನ್ಸಿಕ್ ಎಷ್ಟು ಮುಂದುವರ್ದೈತೆ ಅಂತಂದ್ರೆ ಒಂದೇನಾದ್ರೂ ಸಿಕ್ತೆ ಅಂದ್ರೆ ಸಾಕ್ಷಿ ಇಲ್ಲದೆ ಇರೋಂಗೇ ಇಲ್ಲ ಅದ್ರಾಗ. ಎಲ್ಲ ರೂಪದಾಗೂ ಪರೀಕ್ಷೆ ಮಾಡಿ ಏನಾದರೂ ಒಂದು ಹಿಡಿತಾರ ಅದ್ರಾಗ. ಸೊ ಅದೆಲ್ಲ ಗೊತ್ತಿದ್ರು ಅಷ್ಟು ದಡ್ರು ಅಲ್ಲ ಅವರು. ನಾವೇ ಮಾಡೀವಿ ಅಂತಂದ್ರೆ ಅದನ್ನ ಮುಗಿಸ್ಬೇಕಾದ್ರೆ ಹಿಂಗೂ ಮಾಡ್ಬೋದಿತ್ತಲ್ಲ ಅವರು. ಅವ್ರ ಹತ್ರ ದುಡ್ಡು ಐತೆ ಅಂತ ಹೇಳ್ತೀರಿ, ಪವರ್ ಐತೆ ಅಂತ ಹೇಳ್ತೀರಿ, ಪೊಲೀಸ್ ಐತೆ ಅಂತ ಹೇಳ್ತೀರಿ, ಇಡೀ ಏನೋ ಒಂದು ವ್ಯವಸ್ಥೆ ಅವ್ರ ಕಡೆ ಐತೆ ಅಂತ ನೀವು ಆಪಾದನೆ ಮಾಡೋದಿದ್ರೆ ಹೊರಗಾರ ಯಾಕೆ ತರಿದ್ರ ಅವರು? ಇನ್ನೂ ಒಂದು ವಿಷಯ ಗೊತ್ತೈತಲ್ಲ ಗೊತ್ತಿಲ್ಲ ನಿಮಗೆ, ಆ ಈ ವಿಡಿಯೋ ನೋಡ್ರಿ.
Dharmasthala ದೇವಸ್ಥಾನದ ಮೂಲಕ ಅವರು ತಗೊಳ್ಳೋದು, ಅಲ್ಲಿ ದುಡ್ಡು ಅಲ್ವಾ ಅಂತ. ಹೌದು, ಕ್ಷೇತ್ರದ ಸಾನ್ನಿಧ್ಯ, ಕ್ಷೇತ್ರದ ಸ್ಥಾನಮಾನಗಳು, ಕ್ಷೇತ್ರದ ಸಂಪತ್ತು, ಇವುಗಳನ್ನು ಹೇಗೆ ಬಳಸ್ತೇವೆ ಅನ್ನೋದರ ಮೇಲೆ ಅದರ ಪರಿಣಾಮ ಇದೆ ಅಲ್ಲದೆ ಸಂಪತ್ತಿನ ಮೇಲೆ ಅಲ್ಲ. ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂಥ ವಿಷಯಗಳು ನಮಗೆ ಸಂಬಂಧ ಇಲ್ಲ. ಈಗ ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ದದ್ದೇ ನಾನು, ಸಿ ಬಿ ಐಗೆ ಒಪ್ಪಿಸಿ ಅಂತೇಳಿ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರು ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರದ ಹೆಸರು ಯಾಕೆ ಎಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ. ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ.
ಇಲ್ಲಿ ಏನು ಹೇಳಕತ್ತಾರ ಅಂದ್ರೆ ಅವರು ಅವರೇ ಫಸ್ಟ್ ಪರ್ಸನ್ನು ಹೋಮ್ ಮಿನಿಸ್ಟ್ರಿಗೆ ಲೆಟರ್ ಬರೆದಿದ್ದು, ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡ್ರಿ ಅಂತೇಳಿ ಅವರೇ ಹೇಳಿರುವಂಥ ಫಸ್ಟ್ ಪರ್ಸನ್ನು. ಈಗಲೂ ಹೇಳ್ತಾರ ಅವರು, ಅವ್ರಿಗೆ ನ್ಯಾಯ ಸಿಗ್ಬೇಕು, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ನಮ್ಮೂರ ಮಗಳು, ನಮ್ಮ ಮನೆ ಮಗಳು ಅಂತಾನೆ ಹೇಳ್ತಾರ ಅವರು. ಯಾವ ಇನ್ವೆಸ್ಟಿಗೇಷನ್ ಏಜೆನ್ಸಿ ಬಂದರೂ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಅವರು. ಮೇಲ್ನೋಟಕ್ಕೆ ಅವರು ಸತ್ಯ ಹೇಳಕತ್ತಾರೋ ಸುಳ್ಳು ಹೇಳಕತ್ತಾರೋ ಇನ್ವೆಸ್ಟಿಗೇಷನ್ ಏನ್ ಕಂಡು ಹಿಡಿಲಿ ಅದನ್ನ. ನಾವು ನೀವು ಯಾರು ಸರ್ ಡಿಸೈಡ್ ಮಾಡಕ? ಒಂದು ಕಾನೂನು ಸುವ್ಯವಸ್ಥೆಗೆ ಗೌರವ ಕೊಡೋಣ ಎಲ್ಲರೂ ಕೂಡಿ. ಒಂದು ವಿಡಿಯೋ ನೋಡಿಕೊಂಡು ಯಾರೋ ದೊಡ್ಡ ವ್ಯಕ್ತಿಗಳು ಸ್ಟೇಟಸ್ ಹಾಕಕತ್ತಾರ, ನಾನು ಇಲ್ಲಿವರೆಗೆ ಅದು ಆಗೋವರೆಗೂ ನಾನು ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಲ್ಲ, ಇಲ್ಲಿ ಹೋಗಲ್ಲ, ಅಲ್ಲಿ ಹೋಗಲ್ಲ ಅಂತೇಳಿ. ಆ ವ್ಯಕ್ತಿ ಬೇರೆ, ನಮ್ಮ ದೇವ್ರು ಬೇರೆ ರೀ. ನಮ್ಮ ಪರಮಾತ್ಮ ಯಾರೊಂದು ಮನೆತನಕ್ಕೆ ಬಂದಿ ಆಗಿಲ್ಲ, ನಾವು ದೇವ್ರು ನೋಡ್ಕೊಳಕ್ ಹೋಗ್ತೀವಿ. ಹಾಂ, ನೀವು ಬಿಡ್ರಿ, ಆ ಪರ್ಸನ್ ಬೆಟ್ಟಾಗಕ್ಕೆ ಹೋಗ್ಬಿಡ್ರಿ, ಆ ಮನೆತನ ಬೆಟ್ಟಾಗಕ್ಕೆ ಹೋಗ್ಬಿಡ್ರಿ, ನಮ್ಮ ದೇವ್ರು ಅದನ್ರಿ ಅಲ್ಲಿ. ಅದಕ್ಕೆ ಅದಕ್ಕೊಂದು ಹೆಸರು ಎಷ್ಟು ಚಂದ ಐತೆ ನೋಡ್ರಿ, ಕ್ಷೇತ್ರ. ಯಾವ ಕ್ಷೇತ್ರ ಅದನ್ನ ನೀವೇ ಹೇಳ್ರಿ. ಶಿಕ್ಷೆ ಆದ್ರೆ ಆಗ್ಲೇಬೇಕು, ನಮ್ಮ ಕಾನೂನಿಗಿಂತ ದೊಡ್ಡ ವ್ಯಕ್ತಿ ಯಾರೂ ಇಲ್ಲ. ಶಿಕ್ಷೆ ಆಗತ್ತೆ ಅವ್ರಿಗೆ ಆಯ್ತಂತಂದ್ರೆ, ಅವ್ರು ತಪ್ಪು ಮಾಡಿದ್ರಂದ್ರೆ, ತಪ್ಪು ಮಾಡಿದ್ರೆ ಎವಿಡೆನ್ಸ್ ಬಿಟ್ಟು ಹೋಗಿರ್ಲೇಬೇಕು. ಅವರು ದೇವರಲ್ಲ ಎಲ್ಲದನ್ನು ಹಿಂಗೆ ಗೂಡಿಸ್ಕೊಂಡು ಕ್ಲೀನ್ ಮಾಡಿ ಹೋಗಾಕ. ಅದೇ ನನ್ನ ಪಾಯಿಂಟ್ ಅದೇ. ಇವು ಎಲ್ಲ ಹಿಂದೂಲು ಎಲ್ಲ ಹಳೆ ವರ್ಷದ್ದು ಎಲ್ಲ ಹಿಸ್ಟ್ರಿ ತೊಗೊಂತ ಬರ್ತಾರಲ್ಲ ಇವರು. ಆ ಏರಿಯಾದಾಗ ಏನೇ ಆಗಿದ್ರು ಅವ್ರ ಕೊಳ್ಳಿಗೆ ಕಟ್ಟುವಂಥ ಪ್ರಯತ್ನ ಐತಲ್ಲ, ಅವ್ರು ಮಾಡ್ಬೇಕಾಗಿದ್ರೆ ಹಂಗೆ ಮಾಡ್ತಿದ್ರಲ್ಲ ಅಂತ ಅರ್ಧಂಬರ್ಧ ಯಾಕೆ ಮಾಡ್ತಾರ ಅವರು? ನದಿ ದಂಡೆಗೆ ಯಾಕೆ ತಂದು ಹಾಕ್ತಾರ? ಒಂಚೂರು ವಿಚಾರ ಮಾಡ್ರಿ ದಯವಿಟ್ಟು ಇದನ್ನ. ಇವ್ರು ಎಷ್ಟೆಲ್ಲ ಮಾಡಾಕತ್ರು ಇನ್ನೂ ಒಂದ್ ಜನ ಹೇಳ್ಬೋದು ಅವ್ರು ಏನೂ ಪ್ರತಿಕ್ರಿಯೆ ಕೊಡ್ತಿಲ್ಲಲ್ಲ ಅಂತ ಹೇಳಿ ಅವ್ರ ಮೇಲೆ ಅಲಿಗೇಷನ್ ಮಾಡಿಸ್ಕೊಳ್ಳೋರು, ಅಪವಾದನೆ ಮಾಡಿಸ್ಕೊಳ್ಳೋರು. ಆಮೇಲೆ ಸಂಭಾಷಣೆ ಮಾಡೋದು ಬೇಡ ಅಂತ ಅವರೇ ಹೇಳ್ತಾರೆ. ಆ ವಿಡಿಯೋದಾಗ ಐತೆ ನೋಡಿ, ನೋಡ್ರಿ ಈ ವಿಡಿಯೋ ನೋಡ್ರಿ ಇದನ್ನ.
ಯಾಕೆ ಶತ್ರುತ್ವ ಬೆಳೀತಾ ಇದೆ, ಶತ್ರುತ್ವಕ್ಕೆ ಕಾರಣ ಏನು ಅಂತನ್ನೋದು ದೊಡ್ಡ ಸಮಸ್ಯೆ. ಹಾಗಾಗಿ ನಮ್ಮ ಎಷ್ಟೋ ಜನ ಸಿಬ್ಬಂದಿಗಳಿಗೆ ಗೊತ್ತಿರಬಹುದು ಇದು ಸತ್ಯ ಅಂತ, ಯಾಕೆ ಸುಮ್ಮನಿದ್ದಾರೆ ಇವರು ಅಂತ ಸಹ ಬರ್ಬೋದು. ಹಾಗೆ ಸುಮ್ಮನೆ ಇರು, ಯಾಕಂದ್ರೆ ಸಂಭಾಷಣೆ ಸ್ಟಾರ್ಟ್ ಆಗಬಾರ್ದು ಅಂತ. ಸಂಭಾಷಣೆ ನಾವು ಹಾಗೆ ಮಾಡಲಿ, ನೀವು ಅದು ಅಲ್ಲಿ ಯಾಕೆ ಹೋದ್ರಿ, ಯಾಕೆ ಹೀಗೆ ಒಂದು ಸಂಭಾಷಣೆ ಪ್ರಾರಂಭ ಆಗಬಾರ್ದು ಅಂತ ಅಷ್ಟೇ. ನಾನು ಏನು ಹೇಳೋದಿಲ್ಲ, ನಾನು ಹೇಳೋದು ಇಷ್ಟೇ, ನಾವು ಮುಂದುವರ್ಸ್ತೇವೆ, ನಾವು ಹೋಗೋಣ, ನಾವು ಹೋಗೋದೇ ದಾರಿ. ಈ ದಾರಿಯನ್ನು ಬಿಟ್ಟು ನಾವು ಆಚೆ ಈಚೆ ಹೋಗೋದಿಲ್ಲ, ಆಚೆ ಈಚೆ ನೋಡುವುದಿಲ್ಲ, ನಮ್ಮ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಲೇ ಹೋಗ್ತೇವೆ. ಇದೊಂದು ಮಧ್ಯದಲ್ಲಿ ಏನೋ ಮೋಡ ಬಂದ ಹಾಗೆ ಮೋಡ ಬಂದಿದೆ, ಅಥವಾ ಏನೋ ಒಂದು ಸಣ್ಣ ಪರದೆ ಬಂದ ಪರದೆ ಬಂದಿದೆ, ಇದು ತೆಗಿಬೇಕು. ಇದು ತೆಗೆದು ನಮ್ಮಿಂದ ಸಾಧ್ಯ ಇಲ್ಲ, ದೇವರು ತೆಗಿಬೇಕು. ಯಾಕೆ ನೀವೆಲ್ಲ ಒಂದು ಶಿಸ್ತು ನಿಯಮ ನಿಮ್ಮದನ್ನು ಬಿಡಬೇಡಿ. ನನ್ನ ಮನಸ್ಸು ನನಗೇನು ಭಯ ಇಲ್ಲ, ನನಗೆ ಯಾವ ಸಂಕೋಚವೂ ಇಲ್ಲ, ನನಗೆ ಭಯವೂ ಇಲ್ಲ, ಭಾಳ ಧೈರ್ಯವಾಗಿದ್ದೆ ನಾನು.
ಸಂಭಾಷಣೆ ಬೇಡ, ವಾಗ್ವಾದ ಬೇಡ. ಇಲ್ಲಿ ವಾಗ್ವಾದ ಮಾಡೋದ್ರಿಂದ ಯಾರಿಗೇ ನ್ಯಾಯ ಸಿಗಲ್ಲ. ಕೋರ್ಟಲ್ಲಿ ಹೋಗೋದು, ನೋಟಿಸ್ ಕೊಡ್ತ ಕೋರ್ಟ್ ಇವ್ರಿಗೆ ಎವಿಡೆನ್ಸ್ ಕೊಟ್ಟರೆ ಇವ್ರಿಗೆ ನೋಟಿಸ್ ಕೊಡ್ತೈತಿ. ನೆನಪಿರ್ಲಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸಹಿತ ನೋಟಿಸ್ ಕೊಡುವಷ್ಟು ಪವರ್ ಐತೆ ನಮ್ಮ ಕಾನೂನಿಗೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ. ಅದ್ರ ಮೇಲೆ ಎಲ್ಲರೂ ನಂಬಿಕೆ ಇಡೋನು. ನಮ್ಮ ಸೌಜನ್ಯ ಸಹೋದರಿಗೆ ನ್ಯಾಯ ಸಿಕ್ಕೇ ಸಿಗ್ತೈತಿ, ಸಿಗಲೇಬೇಕು. ಅದಕ್ಕೆ ಪ್ರತ್ಯಕ್ಷವಾಗಿ ಹೋರಾಡ್ತಿರುವಂಥ ಎಲ್ಲರಿಗೂ ಒಳ್ಳೇದಾಗಲಿ ಇನ್ನೊಮ್ಮೆ. ಬಟ್ ಯಾವುದೋ ಒಂದು ವಿಡಿಯೋ ಇಟ್ಟುಕೊಂಡು ಯಾವುದೋ ಒಂದು ಜಾಗವನ್ನು, ಯಾವುದೋ ಒಬ್ಬ ವ್ಯಕ್ತಿಯನ್ನು ಅಪವಿತ್ರಗೊಳಿಸೋದು ಬೇಡ. ಕಾಲಾಹೇ ತಸ್ಸೈ ನಮ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಕತಿ, ಆಗಲೇಬೇಕು. ಅದ್ರ ಸೃಷ್ಟಿ ನಿಯಮ. ಒಳ್ಳೇದಾಗತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಜನರ ಪ್ರವೋಕ್ ಆಗಕ್ಕೆ ಹೋಗ್ಬೇಡ್ರಿ ಪ್ಲೀಸ್. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.